ಸಿಡಿಆರ್ ಕೇಸ್ ಐಶ್ವರ್ಯ ಗೌಡಗೆ ಮತ್ತೆ ಸಂಕಷ್ಟ ತಂದದ್ದು ತಂದು ಒಡ್ಡಿದೆ. ಇಡೀ ಕೇಸಲ್ಲಿ ಜೈಲಲ್ಲಿರ್ತಕ್ಕಂಥ ಐಶ್ವರ್ಯ ಗೌಡಗೆ ಸಿಡಿಆರ್ ಕೇಸ್ನಲ್ಲೂ ಕೂಡ ಸಂಕಷ್ಟ ಎದುರಾಗಿದೆ. ಹೈಕೋರ್ಟ್ ತಡೆಯಾಜ್ಞೆ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಪೊಲೀಸರು. ಐಶ್ವರ್ಯ ಗೌಡ ಸಿಡಿಆರ್ ಕೇಸ್ ಸಂಬಂಧ ಸುಪ್ರೀಂ ಕೋರ್ಟ್ ಅಲ್ಲಿ ಅರ್ಜಿ ಸಲ್ಲಿಕೆಯಾಗಿದೆ. ಹಲವರ ಮೊಬೈಲ್ ಸಿಡಿಆರ್ ತೆಗೆಸಿರುವ ಐಶ್ವರ್ಯ ಗೌಡ ಸಚಿವರು ಸಂಸದರ ಹೆಸರು ಹೇಳಿ ಐಶ್ವರ್ಯ ಗೌಡ ವಂಚಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಕೆಲವರ ಸಿಡಿಆರ್ ಅನ್ನ ಐಶ್ವರ್ಯ ಗೌಡ ತೆಗೆಸಿದ್ರು. ಪೊಲೀಸ್ ಅಧಿಕಾರಿಗಳ ಸಿಡಿಆರ್ ಅನ್ನ ಕೂಡ ಐಶ್ವರ್ಯ ಗೌಡ ತೆಗೆಸಿದ್ರು. I T act, telecommunication act ಅಡಿ ಐಶ್ವರ್ಯ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಐಶ್ವರ್ಯ ಗೌಡ ಸಿಡಿಆರ್ ಕೇಸಿಗೆ ತಡೆಯಾಜ್ಞೆ ನೀಡಿದ ಹೈಕೋರ್ಟ್ ಐಶ್ವರ್ಯ ವಿರುದ್ಧ ಬಲವಂತದ ಕ್ರಮ ತೆಗೆದುಕೊಳ್ಳದಂತೆ ಹೈಕೋರ್ಟ್ ಸೂಚಿಸಿತ್ತು. ಹೈಕೋರ್ಟ್ ತಡೆಯಾಜ್ಞೆ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಗೃಹ ಇಲಾಖೆ ಸಲ್ಲಿಸಿದೆ. ಗಣ್ಯರು ಅಧಿಕಾರಿಗಳ ಸಿಡಿಆರ್ ತೆಗೆಸಿರುವುದು ಗಂಭೀರವಾದಂತಹ ಪ್ರಕರಣ ಆಗಿದ್ದು ತನಿಖೆಗೆ ಅವಕಾಶ ನೀಡುವಂತೆ ತಡೆಯಾಜ್ಞೆ ತೆರವುಗೊಳಿಸಿ ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇದೀಗ ಇಡಿ ಕೇಸಲ್ಲಿ ಜೈಲಲ್ಲಿ ಇರ್ತಕ್ಕಂಥ ಐಶ್ವರ್ಯ ಗೌಡಗೆ ಸಿಡಿಆರ್ ಕೇಸಲ್ಲೂ ಕೂಡ ಈಗ ಸಂಕಷ್ಟ ಎದುರಾಗ್ತಾ ಇದೆ. ಹೈಕೋರ್ಟ್ ತಡೆಯಾಜ್ಞೆ ವಿರುದ್ಧ ಈಗ ಪೊಲೀಸರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತಾ ಇದ್ದಾರೆ. ಮತ್ತೆ ಐಶ್ವರ್ಯ ಗೌಡ ಸಿಡಿಆರ್ ಕೇಸ್ ಸಂಬಂಧ ಸುಪ್ರೀಂ ಕೋರ್ಟ್ ಅಲ್ಲಿ ಅರ್ಜಿ ಸಲ್ಲಿಕೆ ಆಗಿದೆ. ಅದ್ರ ಜೊತೆಗೆ ಈಗ ಏನು ಕನ್ನಡದಲ್ಲಿ ದಾಖಲೆಗಳು ಇದೆ ಅದನ್ನ ಇಂಗ್ಲಿಷ್ಗೆ ಕೂಡ ತರ್ಜುಮೆ ಮಾಡಿ ಈಗ ಸುಪ್ರೀಂ ಕೋರ್ಟ್ಗೆ ಒಪ್ಸೋದಕ್ಕೆ ಎಲ್ಲಾ ತಯಾರಿಗಳು ನಡೀತಾ ಇದೆ. ಹಲವರ ಮೊಬೈಲ್ ಸಿಡಿಆರ್ ತೆಗೆಸಿರ್ತಕ್ಕಂಥ ಐಶ್ವರ್ಯ ಗೌಡ ಸಚಿವರು ಸಂಸದರ ಹೆಸರು ಹೇಳಿ ಐಶ್ವರ್ಯ ಗೌಡ ವಂಚಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಕೆಲವರ ಸಿಡಿಯನ್ನ ಐಶ್ವರ್ಯ ಗೌಡ ತೆಗೆಸಿದ್ರು. ಪೊಲೀಸ್ ಅಧಿಕಾರಿಗಳ ಸಿಡಿಆರ್ ಅನ್ನ ಕೂಡ ಇದೇ ಐಶ್ವರ್ಯ ಗೌಡ ತೆಗೆಸ್ತಾರೆ. I T act, telecommunication act ಅಡಿ ಐಶ್ವರ್ಯ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿತ್ತು. ಐಶ್ವರ್ಯ ಗೌಡ ಸಿಡಿಆರ್ ಕೇಸಿಗೆ ತಡೆಯಾಜ್ಞೆ ನೀಡಿದ ಹೈಕೋರ್ಟ್ ಐಶ್ವರ್ಯ ವಿರುದ್ಧ ಬಲವಂತದ ಕ್ರಮ ತೆಗೆದುಕೊಳ್ಳದಂತೆ ಹೈಕೋರ್ಟ್ ಸೂಚಿಸಿತ್ತು. ಈಗ ಹೈಕೋರ್ಟ್ ತಡೆಯಾಜ್ಞೆ ಪ್ರಶ್ನಿಸಿ ಸುಪ್ರೀಂಗೆ ಈಗ ಗೃಹ ಇಲಾಖೆ ಮತ್ತೆ ಅರ್ಜಿಯನ್ನ ಸಲ್ಲಿಸುವಂತಹ ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಒಟ್ನಲ್ಲಿ ಈಗ ಐಶ್ವರ್ಯ ಗೌಡಗೆ ಸಿಡಿಆರ್ ಕೇಸಲ್ಲೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ.